ಎಲ್ಲರಿಗೂ ನಮಸ್ಕಾರ. ಈ ಅವಕಾಶಕ್ಕಾಗಿ ಧನ್ಯವಾದವನ್ನು ಅರ್ಪಿಸುತ್ತಾ, ಹೆಣ್ಣು ಸಂಬಂಧಗಳ ಕೊಂಡಿಯಂತೆ ಅಮ್ಮನಾಗಿ, ಸಹೋದರಿಯಾಗಿ, ಮಗಳಾಗಿ, ಅತ್ತೆಯಾಗಿ, ಸೊಸೆಯಾಗಿ ವ್ಯವಹಾರ ನಡೆಸ್ತಾಳೆ. ಭಾವನಾತ್ಮಕವಾಗಿ ನೇರವಾಗಿ ಸಂಬಂಧಿಸಿದ ಸಂಬಂಧಗಳೆಂದರೆ ಅಪ್ಪ, ಮಗಳು ಅಥವಾ ಮಗ, ಅಮ್ಮ. ಅಪ್ಪ ಅಮ್ಮಂದಿರ ನೆರಳಿನಲ್ಲಿ ಬೆಳೆದ ನಾನು ಮಗಳ ಅಮ್ಮನಾಗಿ, ಅಪ್ಪನಿಗೆ ಮಗಳಾಗಿ ನಾನು ಕಂಡಿದ್ದನ್ನ, ಅನಿಸಿದ್ದನ್ನು ಹೀಗೆ ಬರೆದಿದ್ದೇನೆ, ಹಾಗೆ ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದೇನೆ. ಅಪ್ಪನಲ್ಲಿ ಮಗಳು. ಇಲ್ಲಿ ಚಿಕ್ಕ ಹುಡುಗಿಯ ಪುಟಿ ಪಾದಗಳನ್ನು ಕೈಯ ಹಿಡಿತದಲ್ಲಿ ಹಿಡಿದುಕೊಂಡು ಎತ್ತಿ ಹಿಡಿದಿರುವ ಅಪ್ಪ. ಪುಟಿ ಪುಟಿ ಕಾಲುಗಳು ಝಣ ಝಣ ಕಾಲ್ಗೆಜ್ಜೆ ಸುತ್ತಲು ಅಪ್ಪನ ಕೈ ನನ್ನ ಆಸರೆ, ನೋಡುತ್ತಿಹೆ ಈ ಜಗದ ಬಗೆ. ಅಪ್ಪನ ಪ್ರೇರಣೆ ಕನಸುಗಳನ್ನು ಹೆಣೆ, ಆತ ಸ್ಫುರಿಸಿದ ಪ್ರೀತಿಗೆ ಕಾಲಿಗೆ ಬಲ ಹೆಚ್ಚಿದೆ. ನಾನು ಅಪ್ಪನ ಆಸ್ತಿ ಆಗಸದಷ್ಟು ಎತ್ತರ, ನಾನು ಬಲಿಯದ ತತ್ತಿ ಧರೆಗೆ ಆಗಮನ. ಮರೆಯಲಾಗದು ಅಪ್ಪ ನೀ ಖುಷಿಯಲ್ಲಿ ಕೊಟ್ಟ ಪಪ್ಪಿ, ಭರವಸೆ ಇರಲಿ ನನ್ನ ಮೇಲೆ ತಪ್ಪು ಮಾಡೋದಿಲ್ಲ ಅಪ್ಪಿ ತಪ್ಪಿ. ಅಪ್ಪ, ಸಾಲದ ಪದಗಳಲ್ಲಿ ಅಡಗಿ ಕುಳಿತಿರುವ ನೀ ಅದೆಷ್ಟೋ ಬಾರಿ ತೋರಿರುವೆ ಕಾಳಜಿ, ನಲುಮೆ, ಭದ್ರತೆ. ಕ್ಷಮೆಗಂತೂ ಅರ್ಹಳಾಗಿರುವೆ ನಿನ್ನ ಕೈ ಹಿಡಿದು ಬೆಳೆಯುತ್ತಿರುವ ಕುವರಿ ಈ ನಿನ್ನ ಮಗಳು. ಪುಟ್ಟ ಕಂದನ ಅಮ್ಮನಾಗಿ ಅವಳು ಬೆಳೆಯುತ್ತಿರುವ ಪರಿಗೆ ಅಮ್ಮನ ಮನಸ್ಸಿನ ಯೋಚನೆಯನ್ನು ಹೇಳಲು ಪ್ರಯತ್ನ. ನಿನ್ನನ್ನು ಇನ್ನೊಮ್ಮೆ ಅಪ್ಪಿ ಮುದ್ದಾಡಿ ಪ್ರೀತಿಸಬೇಕೆಂದಿರುವೆ, ಎತ್ತರಕ್ಕೆ ನೀ ಬೆಳೆದು ಮುತ್ತಿಗೂ ಸಿಗದೆ ಈ ಅಮ್ಮನನ್ನು ಕಾಡಿರುವೆ. ಹಸುಗೂಸು ನೀನು ಅಳಲು ಧಾವಂತ ಎಲ್ಲರಿಗೂ ಒಂದು, ಈಗಂತೂ ನೀನು ಅಳಲು ಕಾರಣವೇ ನಾವೆಲ್ಲ ಇಂದು. ಅದ್ಯಾವ ಮಾಯೆಯಲ್ಲಿ ಬೆಳೆದೆಯಲ್ಲೇ ಮಗಳೇ, ಈ ಅಮ್ಮನ ಪ್ರೀತಿಯ ಪರಿಧಿಯನ್ನು ವಿಸ್ತರಿಸಿ. ಚೆನ್ನಾಗಿ ಮೈಯುಜ್ಜಿ ಬಿಸಿ ನೀರಿನ ಅಭ್ಯಂಗನದ ನೆನಪು, ಬೆಚ್ಚಗಿನ ಹೊದಿಕೆಯಡಿ ನಿದಿರೆಯ ಕರೆದ ಕ್ಷಣ ಬರಲಾಗದು ಮತ್ತೊಮ್ಮೆ ಹುಡುಕಿ. ಕಿರುನಗೆಗೆ ಮನಸೋತು ದಿನಗಳನ್ನು ಕಳೆದಿದ್ದೆ, ಅರೆ ಇಂದು ನಾವೆಲ್ಲ ಒಟ್ಟಾಗಿ ನಗುವಾಗ ಹಳೆ ದಿನಗಳೇ ನೆನಪಾಗವೇ. ದಿನ ದಿನವೂ ಹೊಸ ಬಗೆಯ ಅಚ್ಚರಿಯನ್ನು ಮುಂದಿರಿಸಿ ದಿನನಿತ್ಯದ ಅಧ್ಯಾಯ ನಿನ್ನೊಲವಿನ ಹುಸಿ ಮುನಿಸು. ನಿನ್ನೊಡನೆ ನಾನು ಬೆಳೆಯುತ್ತಿರುವೆ, ಕಲಿಯುತ್ತಿರುವೆ, ನಲಿಯುತ್ತಿರುವೆ, ಜೀವಿಸುತ್ತಿರುವೆ. ಮಗಳಲ್ಲಿ ಅಮ್ಮ. ಧನ್ಯವಾದ.
ಸೀಮಾ ಬುರುಡೆ ಅವರಿಗೆ ಧನ್ಯವಾದಗಳು. ಇದೀಗ ಅವರಿಗೆ ಗೌರವ ಸಮರ್ಪಣೆ ವೇದಿಕೆ ಮೇಲಿನ ಗಣ್ಯರಿಂದ. ಕರಾವಳಿ ತೀರದ ಹೊನ್ನಾವರ ಹುಟ್ಟೂರಾದರೂ ಪ್ರಸ್ತುತ ಮೈಸೂರಿನಲ್ಲಿ ನೆಲೆಸಿರುವಂತಹ ಸೀಮಾ ಬುರುಡೆಯವರು ಇನ್ಫೋಸಿಸ್ನ ಉದ್ಯೋಗಿಯಾಗಿದ್ದಾರೆ. ಮೈಸೂರು ಸಿನಿಮಾ ಸೊಸೈಟಿಯ ಸದಸ್ಯೆಯಾಗಿ ಓದು ವಿಮರ್ಶೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇದೀಗ ಅವರಿಗೆ ಗೌರವ ಸಮರ್ಪಣೆ. ಮುಂದೆ ಕವಿತೆಯನ್ನು ವಾಚಿಸಲಿರುವವರು ಸುಮಂತ್ ವಸಿಷ್ಠ.